ಪ್ರಿಯ ವೀಕ್ಷಕರೇ, ತುಳಸಿ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಜೀವನದಲ್ಲಿ ಕೆಲವೊಮ್ಮೆ ಅಡೆತಡೆಗಳು ಬರುತ್ತವೆ, ಮೇಲಿಂದ ಮೇಲೆ ಸೋಲುಗಳು ಎದುರಾಗುತ್ತೆ. ಹಾಗಂತ ಅದಕ್ಕೆ ಹೆದರಿ ಕೂತ್ಕೊಂಡ್ರೆ ಅವು ನಿಮ್ಮನ್ನು ಮತ್ತಷ್ಟು ಹೆದರಿಸಿ ಬಿಡುತ್ತವೆ. ಅವುಗಳನ್ನು ನೀವೇ ಧೈರ್ಯ ಸ್ಥೈರ್ಯದಿಂದ ಎದುರಿಸಬೇಕು ಅಷ್ಟೇ. ಹಾಗಿದ್ರೆ ಅವುಗಳನ್ನು ಎದುರಿಸೋದು ಹೇಗೆ ಅಂತೀರಾ? ನೋಡಿ, ಎಲ್ಲದಕ್ಕೂ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹಾಗೆ ನಿಮ್ಮ ಈ ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತೆ. ಅಂಥದ್ದೊಂದು ಪರಿಹಾರವನ್ನ ನಾವು ಇವತ್ತು ನಿಮಗೆ ಹೇಳಿಕೊಡ್ತೀವಿ. ಇದು ಅತ್ಯಂತ ಸರಳ, ಹಾಗೆ ಇದಕ್ಕೆ ಸಾವಿರಾರು ರೂಪಾಯಿಗಳು ಖರ್ಚು ಆಗಲ್ಲ. ಅಲ್ಲಿ ಇಲ್ಲಿ ಹೋಗಿ ಪೂಜೆ ಪುನಸ್ಕಾರ, ಹೋಮ ಹವನ ಮಾಡಬೇಕಾಗಿಯೂ ಇಲ್ಲ. ಮನೆಯಲ್ಲೇ ಕೇವಲ ಬೆಳ್ಳುಳ್ಳಿಯಿಂದ ಇದಕ್ಕೆ ಪರಿಹಾರ ಮಾಡ್ಕೋಬಹುದು. ಇದು ಕೇಳೋಕೆ ನಿಜಕ್ಕೂ ಅಚ್ಚರಿಯಾಗುತ್ತೆ ಅಲ್ವಾ? ಆದ್ರೆ ಒಮ್ಮೆ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಿ ಇದರ ಶಕ್ತಿ ಏನು ಅನ್ನೋದನ್ನ. ಆದ್ರೆ ಇದನ್ನ ನಾವು ಹೇಳೋಕ್ಕೂ ಮೊದಲು ನೀವಿನ್ನೂ ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಂ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಸರಿ, ಹಾಗಿದ್ರೆ ವಿಷಯಕ್ಕೆ ಬರೋಣ. ಕೇವಲ ಬೆಳ್ಳುಳ್ಳಿ ಹೇಗೆ ಸಮಸ್ಯೆ ನಿವಾರಿಸುತ್ತೆ ಅಂತ ನೀವು ಕೇಳಬಹುದು. ಇನ್ನು ಇದರಲ್ಲಿ ಇರೋ ಔಷಧೀಯ ಗುಣಗಳ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆದರೆ ಇದರಲ್ಲಿ ಅಡಗಿರೋ ತಾಂತ್ರಿಕ ಶಕ್ತಿಯ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಅದನ್ನ ನಾವು ಹೇಳಿಕೊಡ್ತೀವಿ. ನೀವೇ ಮನೆಯಲ್ಲೇ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳಿ. ಒಂದು ವೇಳೆ ನೀವು ವ್ಯಾಪಾರಸ್ಥರಾಗಿದ್ದೀರಿ ಅಂದ್ಕೊಳ್ಳಿ. ಮೊದಲು ಚೆನ್ನಾಗಿಯೇ ವ್ಯಾಪಾರ ಆಗ್ತಾ ಇತ್ತು, ಆದರೆ ಈಗ ಆಗ್ತಾನೇ ಇಲ್ಲ. ತಂದ ವಸ್ತುಗಳು ಮಾರಾಟ ಆಗದೆ ಒದ್ದಾಡ್ತಾ ಇದ್ದೀರಾ. ಏನೇ ಮಾಡಿದ್ರೂ ವ್ಯಾಪಾರ ಡಲ್ ಆಗ್ತಾನೆ ಇದೆಯಾ? ಇಂಥವರು ಏನ್ ಮಾಡಿ ಗೊತ್ತಾ? ಒಂದು ಬೆಳ್ಳುಳ್ಳಿ ಗೆಡ್ಡೆ ತೆಗೆದುಕೊಳ್ಳಿ, ಅದರಲ್ಲಿ ಕೇವಲ ಆರೇ ಆರು ಎಸಳುಗಳನ್ನ ಬಿಡಿಸ್ಕೊಳ್ಳಿ. ಇನ್ನೊಂದು ವಿಚಾರ, ಅದನ್ನ ಯಾವುದೇ ಕಾರಣಕ್ಕೂ ಸುಲಿದುಕೊಳ್ಳಬೇಡಿ. ಅಯ್ಯೋ, ನಾವು ಬೆಳ್ಳುಳ್ಳಿ ತಿನ್ನೋದಿಲ್ಲ, ನಾವೇನ್ ಮಾಡೋದು ಅಂತ ಕೆಲವರಿಗೆ ಅನ್ನಿಸಬಹುದು. ತೊಂದರೆ ಇಲ್ಲ, ನೀವು ಬೆಳ್ಳುಳ್ಳಿ ತಿನ್ನದೇ ಇದ್ರೂ ಈ ಅನುಷ್ಠಾನ ಮಾಡಿಕೊಳ್ಳಬಹುದು. ಇದರಿಂದ ಯಾವುದೇ ತೊಂದರೆ ಬರಲ್ಲ. ಸರಿ, ಬಿಡಿಸ್ಕೊಂಡ ಬೆಳ್ಳುಳ್ಳಿಯನ್ನ ಏನ್ ಮಾಡಬೇಕು ಅಂದ್ರೆ ಅದನ್ನ ಒಂದು ಪೇಪರ್ಗೆ ಹಾಕಿ ಸುತ್ತಿಕೊಳ್ಳಿ. ನಂತರ ಬೆಳ್ಳುಳ್ಳಿ ಹಾಕಿದ ಪೇಪರನ್ನ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ, ಅಷ್ಟೇ ಸಾಕು. ಇದರಿಂದ ವ್ಯಾಪಾರ ಇದ್ದಕ್ಕಿದ್ದಂತೆ ಮೇಲೆ ಏಳಲು ಪ್ರಾರಂಭವಾಗುತ್ತೆ. ಇನ್ನು ಇದನ್ನ ಎಷ್ಟು ದಿನ ಇಡಬೇಕು ಅಂದ್ರ ಅದನ್ನೂ ಹೇಳ್ತೀವಿ ಕೇಳಿ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಅದನ್ನ ತೆಗೆದು ಯಾವುದಾದ್ರೂ ಮರದ ಕೆಳಗೆ ಹಾಕಿ ಬನ್ನಿ. ಮತ್ತೆ ಇದೇ ರೀತಿ ಆರು ಬೆಳ್ಳುಳ್ಳಿ ಎಸಳನ್ನ ಪೇಪರಲ್ಲಿ ಹಾಕಿಡಿ. ಇದನ್ನ ನೀವು ಇಂತಿಷ್ಟೇ ದಿನ ಅಂತಲ್ಲ, ಎಷ್ಟು ದಿನವಾದರೂ ಮಾಡಬಹುದು.
ಇನ್ನು ಇದರಿಂದ ಇನ್ನೂ ಒಂದನ್ನ ಮಾಡಬಹುದು. ಅದೇನು ಅಂದ್ರೆ, ಕೆಲವರಿಗೆ ತಾವು ಕೆಲಸ ಮಾಡೋ ಸ್ಥಳದಲ್ಲಿ ನೆಮ್ಮದಿನೇ ಇರಲ್ಲ. ಏನೇ ಮಾಡಿದ್ರೂ ಅದರಿಂದ ಒಂದಲ್ಲ ಒಂದು ಎಡವಟ್ಟುಗಳು ಆಗ್ತಾ ಇರುತ್ತವೆ. ಇದರಿಂದ ಅವರಿಗೆ ಪ್ರಮೋಷನ್, ಇಂಕ್ರಿಮೆಂಟ್ ಇದ್ಯಾವುದೂ ಸಿಗದೆ ಒದ್ದಾಡ್ತಾ ಇರ್ತಾರೆ. ಯಾರ ಹತ್ರನೋ ಹೋಗ್ತಾರೆ, ಅವರೇನೋ ಪರಿಹಾರ ಹೇಳ್ತಾರೆ, ಅದನ್ನ ಮಾಡ್ತಾರೆ. ಆದರೆ ಅದರಿಂದ ಯಾವುದೇ ಪ್ರಯೋಜನ ಮಾತ್ರ ಆಗಲ್ಲ. ಇಂಥವರಿಗೆ ಈ ಬೆಳ್ಳುಳ್ಳಿ ಅನುಷ್ಠಾನ ಇದೆಯಲ್ಲ, ಇದು ಹೇಳಿ ಮಾಡಿಸಿದ್ದಾಗಿದೆ. ಇವರು ಮಾಡಬೇಕಾಗಿರೋದು ಇಷ್ಟೇ. ಇವರು ಕೂಡ ಆರು ಬೆಳ್ಳುಳ್ಳಿ ಎಸಳು ತೆಗೆದುಕೊಳ್ಳಬೇಕು. ಅದನ್ನು ಯಾರಿಗೂ ಕಾಣದಂತೆ ಅವರು ಕುಳಿತುಕೊಳ್ಳೋ ಜಾಗದಲ್ಲಿ, ಅಂದ್ರೆ ಅವರ ಫೈಲ್ ಮತ್ತಿತರ ವಸ್ತುಗಳನ್ನು ಇಡೋ ಡ್ರಾಯರ್ ಇರುತ್ತಲ್ಲ, ಅದರ ಕೆಳಗಡೆ ಗುಪ್ತವಾಗಿ ಇಡಬೇಕು. ಹೀಗಿಟ್ರೆ ಇದರ ಎಫೆಕ್ಟ್ ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತಾ ಹೋಗುತ್ತೆ. ಮೇಲಾಧಿಕಾರಿಗಳು ಅವರನ್ನ ತಾವಾಗಿಯೇ ಬಂದು ಮಾತನಾಡಿಸ್ತಾರೆ, ಪ್ರಶಂಸೆ ಮಾಡ್ತಾರೆ, ಹೊಸ ಹೊಸ ಜವಾಬ್ದಾರಿಗಳನ್ನು ವಹಿಸ್ತಾರೆ. ಅವರಷ್ಟೇ ಅಲ್ಲ, ಕಚೇರಿಯ ಇತರರು ಕೂಡ ನಿಮ್ಮ ಕೆಲಸಗಳನ್ನ ಹೊಗಳೋಕೆ ಶುರು ಮಾಡ್ತಾರೆ. ಎಲ್ಲವೂ ಸರಿ ಹೋಗುತ್ತೆ. ಇನ್ನು ಇವರು ಸಹ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಅದನ್ನ ತೆಗೆದು ಯಾವುದಾದ್ರೂ ಮರದ ಕೆಳಗೆ ಹಾಕಿ ಬನ್ನಿ. ಮತ್ತೆ ಇದೇ ರೀತಿ ಆರು ಬೆಳ್ಳುಳ್ಳಿ ಎಸಳನ್ನ ಪೇಪರಲ್ಲಿ ಹಾಕಿ ಇಡಬೇಕು. ಇದನ್ನ ಇಂತಿಷ್ಟೇ ದಿನ ಅಂತಲ್ಲ, ಎಷ್ಟು ದಿನವಾದರೂ ಮಾಡಬಹುದು. ಸರಿ, ಬರೀ ವ್ಯಾಪಾರ ಸ್ಥಳ ಹಾಗೂ ಆಫೀಸ್ಗಳಲ್ಲಿ ಮಾತ್ರನಾ, ಮನೆಯಲ್ಲಿ ಇದನ್ನ ಮಾಡಬಹುದಾ ಅಂತ ಕೇಳಬಹುದು. ಖಂಡಿತ ಮಾಡ್ಕೋಬಹುದು. ಇದನ್ನ ಮಾಡಿದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಮನೆಯಲ್ಲಿ ಹೇಗೆ ಮಾಡೋದು ಅಂದ್ರೆ, ನಿಮ್ಮ ಮನೆಯ ಹೆಬ್ಬಾಗಿಲಿನ ಡೋರ್ ಮ್ಯಾಟ್ ಕೆಳಗಡೆ ಆರು ಎಸಳು ಬೆಳ್ಳುಳ್ಳಿಗಳನ್ನ ಪೇಪರ್ನಲ್ಲಿ ಸುತ್ತಿಡಬೇಕು. ಒಂದು ವೇಳೆ ಕಸ ಗುಡಿಸುವಾಗ ಏನ್ ಮಾಡೋದು ಅಂದ್ರ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದನ್ನ ತೆಗೆದು ಪಕ್ಕಕ್ಕೆ ಇಟ್ಟು ಕಸ ಗುಡಿಸಿ, ಮತ್ತೆ ಹಾಗೆ ಡೋರ್ ಮ್ಯಾಟ್ ಇಡಿ. ನೀವು ಮನೆಯಿಂದ ಹೊರಗೆ ಹೋಗುವಾಗ ಒಂದು ಹತ್ತು ಸೆಕೆಂಡ್ ಅದರ ಮೇಲೆ ನಿಂತು ಹೋಗಿ. ಇದರಿಂದ ಹೋಗೋ ಕೆಲಸ ಅಡೆತಡೆ ಇಲ್ಲದೆ ಆಗುತ್ತೆ. ಅದೇ ರೀತಿ ಬಂದಾಗ್ಲೂ ಇದೇ ರೀತಿ ಮಾಡಿ. ಒಂದು ವೇಳೆ ನೀವು ಬರುವಾಗ ಏನಾದರೂ ನಕಾರಾತ್ಮಕ ಶಕ್ತಿ ನಿಮಗೆ ಅಂಟಿದ್ರೆ ಇದರಿಂದ ನಿವಾರಣೆ ಆಗುತ್ತೆ. ಅಲ್ಲದೆ ಮಕ್ಕಳು ಶಾಲೆಯಿಂದ ಬಂದಾಗ, ದೊಡ್ಡವರಾದರೆ ಕಚೇರಿಯಿಂದ ಹಿಂತಿರುಗಿದಾಗ ಹತ್ತು ಸೆಕೆಂಡ್ ಇದರ ಮೇಲೆ ನಿಂತು ಬಂದರೆ ನಕಾರಾತ್ಮಕ ಶಕ್ತಿಗಳು ಅಲ್ಲೇ ಕಳೆದು ಹೋಗುತ್ತೆ. ಮಕ್ಕಳಿಗೆ ಕಣ್ಣ ದೃಷ್ಟಿಯಾಗಿದ್ರೂ ಕೂಡ ನಿವಾರಣೆಯಾಗುತ್ತೆ. ನೀವು ಕೂಡ ಅಷ್ಟೇ, ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಅದನ್ನು ತೆಗೆದು ಯಾವುದಾದ್ರೂ ಮರದ ಕೆಳಗೆ ಹಾಕಿ ಬನ್ನಿ. ಮತ್ತೆ ಇದೇ ರೀತಿ ಆರು ಬೆಳ್ಳುಳ್ಳಿ ಎಸಳನ್ನ ಪೇಪರ್ನಲ್ಲಿ ಹಾಕಿ ಇಡಬೇಕು. ಇದನ್ನ ಇಂತಿಷ್ಟೇ ದಿನ ಅಂತಲ್ಲ, ಎಷ್ಟು ದಿನವಾದರೂ ಮಾಡಬಹುದು. ಇದರ ಜೊತೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆಯಾ?
ಓದಿದ್ದು ಮರೆತು ಹೋಗಿ ಮಕ್ಕಳು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆದುಕೊಳ್ತಾ ಇದ್ದಾರಾ? ಇದರಿಂದ ಪೋಷಕರಾದ ನಿಮಗೆ ಏನು ಮಾಡೋದು ಗೊತ್ತಾಗ್ತಾ ಇಲ್ವಾ? ಹಾಗಿದ್ರೆ ಈ ಬೆಳ್ಳುಳ್ಳಿ ಅನುಷ್ಠಾನವನ್ನ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಆರು ಎಸಳು ಬೆಳ್ಳುಳ್ಳಿಯನ್ನ ಪೇಪರ್ನಲ್ಲಿ ಸುತ್ತಿ ಮಕ್ಕಳ ಬ್ಯಾಗ್ನಲ್ಲಿ ಇಡಿ. ಇದರಿಂದ ಕೆಲವೇ ದಿನದಲ್ಲಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳ್ಗೆ ಕಾಣುತ್ತೆ. ನಿಧಾನವಾಗಿ ಉತ್ತಮ ಅಂಕಗಳನ್ನು ಗಳಿಸೋಕೆ ಶುರು ಮಾಡ್ತಾರೆ. ಕೇವಲ ಓದಿನಲ್ಲಿ ಮಾತ್ರವಲ್ಲ, ಪಠ್ಯೇತರ ಚಟುವಟಿಕೆಯಲ್ಲೂ ಮುಂದೆ ಬರ್ತಾರೆ. ಈ ಬೆಳ್ಳುಳ್ಳಿಗಳನ್ನು ಹಾಗೆ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ತೆಗೆದು ಮರದ ಕೆಳಗಿಟ್ಟು ಮತ್ತೆ ಹೊಸ ಬೆಳ್ಳುಳ್ಳಿಯನ್ನು ಕಟ್ಟಿಡಿ. ಒಂದು ವೇಳೆ ನಿಮಗೆ ಅನ್ನಿಸಬಹುದು, ಕೇವಲ ಆರು ಬೆಳ್ಳುಳ್ಳಿ ಎಸಳುಗಳಿಂದ ಇಷ್ಟೆಲ್ಲ ಆಗುತ್ತಾ ಅಂತ. ಖಂಡಿತ ಆಗುತ್ತೆ. ಈಗಾಗಲೇ ಲೆಕ್ಕವಿಲ್ಲದಷ್ಟು ಜನರು ಇದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅವರೆಲ್ಲ ಹೇಳೋದು ಒಂದೇ ಮಾತು, ಈ ಬೆಳ್ಳುಳ್ಳಿ ಅನುಷ್ಠಾನದಿಂದ ನಾವು ಒಳ್ಳೆಯದನ್ನ ಕಂಡಿದ್ದೇವೆ, ಹಲವಾರು ವರ್ಷಗಳಿಂದ ಇದ್ದ ಸಂಕಷ್ಟಗಳು ತೀರಿವೆ ಅಂತ ಹೇಳ್ತಾರೆ. ಅನೇಕರು ವ್ಯಾಪಾರ ವೃದ್ಧಿಯಾಗಿ ಇವತ್ತು ಮನೆ ಸೈಟು ಮಾಡಿಕೊಂಡು ನೆಮ್ಮದಿಯ ಜೀವನ ನಡೆಸ್ತಾ ಇದ್ದಾರೆ. ಹೀಗಿರುವಾಗ ನೀವು ಇಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಇದೇ ರೀತಿ ಮಾಡಿ. ಕೇವಲ ಆರು ಬೆಳ್ಳುಳ್ಳಿ ಎಸಳುಗಳು ಜೀವನದಲ್ಲಿ ಇಂಥ ಬದಲಾವಣೆ ತರುತ್ತೆ ಅಂದರೆ ಯಾಕೆ ಹೀಗೆ ಮಾಡಬಾರ್ದು? ಒಮ್ಮೆ ಟ್ರೈ ಮಾಡಿ ನೋಡಿ. ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ.